ಸ್ನೇಹಿತರೆ, Kingdoms Karnataka YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ, ಮೊನ್ನೆ ನಡೆದಂಥ ChinnaswamyStadium ದುರಂತದಲ್ಲಿ ಎಷ್ಟು 11 ಜನ ಮೃತಪಟ್ಟಿದ್ದಾರೆ ಅಂತ ಕೂಡ ಕೇಳ್ಪಟ್ಟಿದ್ದೀವಿ. ಅದಕ್ಕೆ ನೋಡಿ, ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಬರೆ ಆಗ್ತಾ ಇದ್ದಾರೆ, ಮತ್ತು ಯಾರೋ ಮಾಡಿದ ತಪ್ಪು ಅದು ಯಾರಿಗೋ ಸಸ್ಪೆಂಡ್ ಮಾಡ್ತಾ ಇದ್ದಾರೆ ಅಂತಂದರೆ ಇದು ನ್ಯಾಯನ ಧರ್ಮನ ಅಂತ ನೀವೇ ಕಾಮೆಂಟ್ ಮಾಡಿ. ನೋಡಿ, ಈಗ ಬೆಂಗಳೂರಿನ ಪೊಲೀಸ್ ಕಮಿಷನರ್ ದಯಾನಂದ್ ಸಸ್ಪೆಂಡ್ ಅಂತ ಕೇಳ್ಬರ್ತಾ ಇದೆ. ನೋಡಿ, ಬೆಂಗಳೂರಿನ ChinnaswamyStadium ಬಳಿ RCB ಸಂಭ್ರಮಾಚರಣೆ ನಡೀತು, ಚೆನ್ನಾಗೇನೋ ನಡೀತು. ಆದರೂ ಕೂಡ ಅಲ್ಲಿ ಆ ನಡೆದಂಥ ವೇಳೆಯಲ್ಲಿ ಕಾಲ್ತುಳಿತ ಸಂಭವಿಸಿ 11 ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಕೂಡ ಕೇಳಿಬಂತು ಸುದ್ದಿ ಕೂಡ. 11 ಮಂದಿ ಸಾವನ್ನಪ್ಪೋದಕ್ಕೆ ಕಮಿಷನರ್ ಕಾರಣ ಆಗ್ತಾರಾ, ಪೊಲೀಸ್ ಕಾರಣ ಆಗ್ತಾರಾ? ಯಾಕೆಂದರೆ ಪೊಲೀಸ್ ಕೂಡ ಸೆಕ್ಯೂರಿಟಿ ಕೊಡ್ತಿಲ್ವ ನಿಮಗೆ? ಪೊಲೀಸ್ ಕೂಡ ನಿಮ್ಮ ಹಿಂದೆನೇ ಇರಲಿಲ್ವ ಅವರು? ಎಲ್ಲಿ ತಾನೇ ಪೊಲೀಸರು ಕೂಡ ನಿಮ್ಮಲ್ಲಿ ಎಲ್ಲಿ ಕೂಡ ದೂರ ಆಗಿದ್ರು, ಎಲ್ಲಿ ಕೂಡ ಪೊಲೀಸರು ನಿಮ್ಮನ್ನು ಬಿಟ್ಟು ಎಲ್ಲಿಗೆ ಹೋಗಿದ್ರು ಅನ್ನೋದನ್ನ ಡೀಟೇಲಾಗಿ ಫುಲ್ ಹೇಳ್ತೀನಿ ನೋಡಿ. ನೋಡಿ, ಸಾವನ್ನಪ್ಪಿದ ಘಟನೆ ಬಳಿಕ ಬೆನ್ನಲ್ಲೇ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರನ್ನು ಸಸ್ಪೆಂಡ್ ಮಾಡಲಾಗಿದೆ. ಮತ್ತು ಈ ದುರಂತದ ಹಿನ್ನೆಲೆ ರಾಜ್ಯ ಸರ್ಕಾರದ ಮೇಲೂ ಕೂಡ ಭಾರೀ ಆಕ್ರೋಶ ವ್ಯಕ್ತವಾಗಿತ್ತಂತೆ ನೋಡಿ. ಆದರೆ ಮೊದಲಿಗೆ ಹೊಣೆ ಹೊತ್ಕೊಳ್ಳುವುದು ಸರ್ಕಾರವು ಕೂಡ ಇದೀಗ ಹಿರಿಯ ಪೊಲೀಸ್ ಅಧಿಕಾರಿಗಳ ಮೇಲೆ ಅಮಾನತನ್ನು ಮಾಡುವ ಮೂಲಕ ಕ್ರಮ ಕೈಗೊಂಡಿದೆ ಅಂತೆ. ನೋಡಿ, ಯಾರದೋ ಮಾಡಿದ ತಪ್ಪಿಗೆ ಯಾರಿಗೋ ಬರೆ ಆಗ್ತಾ ಇದ್ದಾರೆ. ನೋಡಿ, ಇದು ಯಾವ ನ್ಯಾಯ ಸ್ವಾಮಿ? ಯಾಕೆ ಅಂತಂದರೆ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಆಗ್ತಾರಲ್ಲ, ಹಾಗಾಯ್ತಲ್ಲ ಸ್ವಾಮಿ ನಿಮ್ಮ ಕತೆ. ನೋಡಿ, ಇದರಲ್ಲಿ ಜನಗಳು ಮಾಡಿರೋ ತಪ್ಪೋ ಇಲ್ಲ ಸರ್ಕಾರನೇ ಮಾಡಿರೋ ತಪ್ಪೋ ಯಾರು ಅಂತ ಇನ್ನೂ ಕಂಡು ಬಂದಿಲ್ಲ. ಆದರೂ ಕೂಡ ನೀವು ಇಂಜೆಕ್ಷನ್ನ ಯಾರು ಕೊಡಬೇಕು? ಇಂಜೆಕ್ಷನ್ನ ಹೋಗಿ ಹೋಗಿ ನೀವು ಕಮಿಷನರ್ ಪೊಲೀಸರಿಗೆ ಕೊಡ್ತಾ ಇದ್ದೀರಾ. ಆದರೆ ಇದು ಮಾಡ್ತಾ ಇರೋದು ನೀವು ಸರಿನಾ ಇಲ್ಲ ತಪ್ಪಾ? ನೋಡಿ ಸ್ನೇಹಿತರೆ, ನೀವು ಕೂಡ ಕಾಮೆಂಟ್ ಮಾಡಿ. ನೋಡಿ, ಈ ಸಂಬಂಧ ಇದೇನಿದೆ ಇದ್ರ ಪ್ರಯುಕ್ತ ನಾನು ಇನ್ನೊಂದು ಸ್ವಲ್ಪ ವಿವರಣೆಯನ್ನು ಕೊಡೋಕ್ಕೆ ನಿಮಗೆ ಬಯಸ್ತಾ ಇದ್ದೀನಿ. ನೋಡಿ, ಈ ಸಂಬಂಧ CM ಸಿದ್ದರಾಮಯ್ಯ ವಿಧಾನಸೌಧದಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ದಾರೆ ಅಂತ ಕೂಡ ಕೇಳಿಬರ್ತಾ ಇದೆ. ನೋಡಿ, Bengaluru police commissioner B Dayanand, ACP Balakrishna, ಹೆಚ್ಚುವರಿ ಪೊಲೀಸ್ ಆಯುಕ್ತ ವಿಕಾಸ್ ಕುಮಾರ್ ಮತ್ತು ಅವರನ್ನು 3 ಜನರು ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಅದಲ್ಲದೆ ಇದ್ರ ಜೊತೆಗೆ Cubbon Park police inspector, ACP central DCP, cricket ಸ್ಟೇಡಿಯಂನ incharge ಕೂಡ ಅವರನ್ನು ಕೂಡ ತಕ್ಷಣದಿಂದಲೇ ಅವರ ಕೆಲಸದಿಂದ ಅಮಾನತುಗೊಳಿಸಲಾಗಿದೆ. ಮತ್ತು CM ಸಿದ್ದರಾಮಯ್ಯ ಕೂಡ ಇದ್ರ ಬಗ್ಗೆ ವಿವರವಾಗಿ ತಿಳಿಸಿದ್ದಾರೆ ಅಂತ ಕೂಡ ಮಾಹಿತಿ ಕೂಡ ಬರ್ತಾ ಇದೆ. ನೋಡಿ, ಈ ಮೂಲಕ ಘಟನೆಗೆ ಪೊಲೀಸ್ ಅಧಿಕಾರಿಗಳನ್ನು ಕೂಡ ಸರ್ಕಾರ ಹೊಣೆ ಮಾಡಿದೆ. ಪೊಲೀಸ್ ಅಧಿಕಾರಿಗಳನ್ನು ಈ ಘಟನೆಗೆ ಹೊಣೆ ಮಾಡಿದೆ. ಇದರಲ್ಲಿ ಪೊಲೀಸರದ್ದು ಕೂಡ ತಪ್ಪಿದೆ, ಇದರಲ್ಲಿ ನಮ್ಮ ತಪ್ಪಲ್ಲ, ಇದರಲ್ಲಿ ಪೊಲೀಸರು ಕೂಡ ಕರೆಕ್ಟಾಗಿ ಸೆಕ್ಯೂರಿಟಿ ಮಾಡಿಲ್ಲ ಅಂತ ಕೂಡ CM ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಕೂಡ ಇದರಲ್ಲಿ ಕಣ್ಣೀರು ಹಾಕಿದ್ದಾರೆ. ಮಕ್ಕಳು ಅವ್ರು ಯಾರ್ಯಾರು ತೀರೋದ್ರು, ಎಷ್ಟು ಜನ ತೀರೋದ್ರು ಅನ್ನೋದ್ರ ಬಗ್ಗೆ ಕೂಡ ಕಣ್ಣೀರು ಹಾಕಿದ್ದಾರೆ. ನೋಡಿ, ಕಾಲ್ತುಳಿತದಲ್ಲಿ 11 ಮಂದಿ RCB ಅಭಿಮಾನಿಗಳ ಸಾವನ್ನಪ್ಪಿರುವ ಪ್ರಕರಣ ಸಂಬಂಧ FIR ದಾಖಲಾಗಿದೆ ಅಂತ. ನೋಡಿ, ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ನಲ್ಲಿ ಕೂಡ FIR ದಾಖಲಾಗಿದೆ. ಇದರ ತನಿಖೆಯನ್ನು CIDಗೆ ಕೂಡ ನೀಡಿದೆ. ನೋಡಿ, FIR ಆಧಾರದ ಮೇಲೆ CID ಈ ಕೇಸ್ನ ತನಿಖೆ ನಡೆಸಲಿದೆ ಅಂತೆ. 30 ದಿನಗಳ ತನಿಖೆ ಮುಗಿಸುವಂತೆ, 30 ದಿನಗಳು ಅಂದರೆ ಒಂದು ತಿಂಗಳಷ್ಟೇ, ಒಂದು ತಿಂಗಳಲ್ಲಿ ತನಿಖೆಯನ್ನು ಮುಗಿಸ್ಬೇಕು ಅಂತ ಕೂಡ ಸೂಚನೆಯನ್ನು ಸಿದ್ದರಾಮಯ್ಯ ಕೊಟ್ಟಿದ್ದಾರಂತೆ. ನೋಡಿ, ಇದು ಯಾವ ನ್ಯಾಯ ಸ್ವಾಮಿ? ನೋಡಿ, ದಯಾನಂದ್ ಸರ್ ಕೂಡ ಏನು ಪಾಪ ಮಾಡಿದ್ದಾರೆ ಅಲ್ವಾ? ದಯಾನಂದ್ ಸರ್ ಎಷ್ಟು ಸೀನಿಯರ್ ವ್ಯಕ್ತಿಯವರು, ಎಷ್ಟು ಸ್ವಾಭಿಮಾನಿ, ಎಷ್ಟು ಸ್ವಾಭಿಮಾನಿ ಅನ್ನೋದಕ್ಕಿಂತ ನಮ್ಮ ಇದರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಎಷ್ಟು ನಿಷ್ಠಾವಂತ ಅಧಿಕಾರಿ ಅಂತ ಕೂಡ ನಿಮಗೂ ಕೂಡ ಗೊತ್ತೇ ಇದೆ. ಆದರೂ ಕೂಡ ಅಂಥವ್ರನ್ನ ಸಸ್ಪೆಂಡ್ ಮಾಡುವ ಒಂದು ಸಂದರ್ಭ ಬಂದಿದೆ ಅಂತಂದರೆ, ಈಗ ಅವ್ರು ಏನಾದರೂ ತಪ್ಪು ಮಾಡಿದ್ರು, ಅವ್ರು ಯಾಕಾದರೂ ಸಸ್ಪೆಂಡ್ ಆಗ್ತಿದ್ದಾರೆ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗ್ತಾ ಇದೆಯಾ? ನೋಡಿ, ಇಂಥ ಇದರಲ್ಲಿ ಅವ್ರದ್ದೇನು ತಪ್ಪಿದೆ, ಜನಗಳದ್ದೇನು ತಪ್ಪಿದೆ, ಜನಗಳ ಅಭಿಮಾನಿಗಳದ್ದು ಕೂಡ ಏನು ತಪ್ಪಿದೆ? ಅಭಿಮಾನಿಗಳು ನಮ್ಮ ಅಭಿಮಾನ ಬೇಕು ಅಂತ ಹೋಗಿದ್ದಾರೆ, ಆದರೆ ಇವರು ಅವ್ರಿಗೇನು ಸೆಕ್ಯೂರಿಟಿ ಬೇಕು ಅನ್ನೋದಕ್ಕೂ ಕೂಡ ಕೊಟ್ಟಿದ್ದಾರೆ. ಆದರೆ ಇವರು ಮರದ ಮೇಲೆ ಕುಂತ್ಕೊಂಡು ನೋಡೋದು, ಬೇರೆ ಇನ್ನೆಲ್ಲ ಕುಂತ್ಕೊಂಡು ನೋಡೋದು, ಕಾಂಪೌಂಡ್ ಯಾರಿಗೆ ಹೋಗೋದು, ಇದನ್ನೆಲ್ಲ ಸರ್ಕಾರ ಸಹಿಸಬೇಕಾ? ಸಹಿಸುತ್ತಾ ಇದನ್ನು? ನೋಡಿ, ನೀವೇ ಕಾಮೆಂಟ್ ಮಾಡಿ ಸ್ನೇಹಿತರೆ. ಅದಲ್ಲದೆ ನೋಡಿ, ಇನ್ನೇನಾಗ್ತಿದೆ ಅಂತಂದರೆ, ಈ ವಿಡಿಯೋದಲ್ಲಿ ನಿಮಗೆ ಇನ್ನೊಂದು ತಿಳಿಸೋದೇನಂತಂದ್ರೆ, ನೋಡಿ, ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಮಾಡಿರುವ ಕೂಡ ರಾಜ್ಯ ಸರ್ಕಾರ ಈಗ BJP ರಾಜ್ಯಾಧ್ಯಕ್ಷ ಬಿ ವಿಜಯೇಂದ್ರ ಅನ್ನೋರು ಕೂಡ ಖಂಡಿಸಿದ್ದಾರಂತೆ. ಇದನ್ನು ಕೋತಿ ತಾನು ಕೆಡದಲ್ದೆ ಒಣ ಎಲ್ಲ ಕಡಿಸ್ತು ಅಂತಾರಲ್ಲ, ಆ ಥರ ಕೋತಿ ತಾನು ತಿಂದು ಮೇಕೆ ಮೂತಿಗೆ ಒರೆಸಿದಂತೆ ಎಂದು ಕೂಡ ಟೀಕೆ ಮಾಡಲಾಗಿದೆ ಈಗ ವಿಜಯೇಂದ್ರ ಅನ್ನೋರು. ನೋಡಿ, ಇದು ಯಾರಿಗೆ ಸರಿ ಅನಿಸುತ್ತೆ, ಯಾರಿಗೆ ತಪ್ಪು ಅನಿಸುತ್ತೆ, ನೀವೇ ಕಮೆಂಟ್ ಮಾಡಿ. ನೋಡಿ, RCB ವಿಜಯೋತ್ಸವದ ಹೆಸರಿನಲ್ಲಿ ಲಾಭ ಪಡೆಯುವ ಕೆಟ್ಟ ಸ್ವಾರ್ಥದ ಫಲವಾಗಿ ಇದು 11 ಅಮಾಯಕ ಜೀವಿಗಳ ಬಲಿಯಾಗಿದೆ. ಇದಕ್ಕೆ ಸಾವಿರಾರು ಜನರು ಸಂಕಟ ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಯಾರು ನ್ಯಾಯ ಕೊಡಬೇಕು ಇದಕ್ಕೆ? ಇಂದು ಉಚ್ಚ ನ್ಯಾಯಾಲಯ ಸಾರ್ವಜನಿಕ ಹಿತಾಸಕ್ತಿಯನ್ನು ಅರ್ಜಿಯನ್ನು ಪರಿಗಣಿಸಿ ಹಿಂದೆ ವಿಚಾರಣೆಯನ್ನು ನಾವು ಕೈಗೆತ್ಕೊಳ್ತೀವಿ ಕಣ್ರಿ ಅಂತಂದ್ಬಿಟ್ಟು ಕೂಡ ತುಂಬ ತುಂಬ ಗಲಾಟೆ ಕೂಡ ನಡೀತಾ ಇದೆ ಸ್ನೇಹಿತರೆ. ನೋಡಿ, ಈ ಸಂದರ್ಭದಲ್ಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೂಡ ಕೊಡಬೇಕಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ DK Shivakumar ಅವರು ಹಾಗೂ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಎತ್ತಿಗೆ ಜ್ವರ ಬಂದ್ರೆಗೆ ಎಮ್ಮೆಗೆ ಬರೆ ಆಗ್ತಾ ಇದ್ದಾರೆ. ನೋಡಿ, ಈ ಗಾದೆ ಇದೆಯಲ್ಲ, ಅದೇ ಥರನೇ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಕೂಡ ಇತರ ಅಧಿಕಾರಿಗಳನ್ನು ಕೂಡ ಜಮಾಗೊಳಿಸಿರೋದು ನಿಜವಾಗ್ಲೂ ಇದು ಸರಿಯಲ್ಲ. ಸರ್ಕಾರದ ನಿರ್ಲಜ್ಜ ಹಾಗೂ ಬೀಸುವ ದೊಣ್ಣೆಯಿಂದ ತಪ್ಪಿಸ್ಕೊಳ್ಬೋದು ಎಂಬ ದುರಾಲೋಚನೆ ಕ್ರಮ ಕೂಡ ಎಂದು ಖಂಡಿಸಿದ್ದಾರೆ ಇವರು. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು ಸ್ನೇಹಿತರೆ. ನೋಡಿ, ಮುಂದಿನ ನೆಕ್ಸ್ಟು ಈಗ ಬರ್ತಾ ಇರುವಂಥ ಸಸ್ಪೆಂಡ್ ಮಾಡಲಾಗಿದೆ ಅಂತ ಕೂಡ ಹೇಳಲಾಗಿದೆ. ಆದರೆ ಮುಂದೆ ಸಸ್ಪೆಂಡ್ ಮಾಡಾದ್ಮೇಲೆ ಕೂಡ ಮುಂದೆ ಏನು ನಡೆಯುತ್ತೆ ನೋಡಿ. ಸಸ್ಪೆಂಡು ಮಾಡಾದ್ಮೇಲೆ ಮುಂದೆ ಕರ್ನಾಟಕದ ಜನತೆ ಮಮ್ಮಲ ಕೂಡ ಮಲಗ್ತಾ ಎಲ್ಲೆಲ್ಲೋ ಮಲ್ಕೊಂಡು ಕೂಡ ಕಾಲ ಕಳೆದಿದ್ದಾರೆ IPL ನೋಡೋಕೆ ಬಂದಾಗ ಅಂತ ಅಂತ ಹೇಳ್ತಾ ಕೂಡ ವರದಿಯನ್ನು ಕೊಟ್ಟಿದ್ದಾರೆ. ನೋಡಿ, ಜನರ ಆಕ್ರೋಶ ಮುಗಿಲು ಮುಟ್ತಾ ಇದೆ. ಮನೆ ಮಕ್ಕಳನ್ನು ಕಳ್ಕೊಂಡ ಪೋಷಕರ ಆಕ್ರಂದನ, ಮಾನವೀಯತೆ ಇರುವವರ ಕರುಳು ಹಿಂಡ್ತಾ ಇದೆ. ಕರ್ನಾಟಕದ ಜನರ ಇತಿಹಾಸದಲ್ಲೇ, ಈ ರಾಜ್ಯದ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ನಿನ್ನೆ ಮೊನ್ನೆ ನಡೆದಂಥ ಘಟನೆ ಬಹುದೊಡ್ಡ ದುರಂತವಾಗಿ ಒಂದು ಹಿಸ್ಟ್ರಿನೇ ಕ್ರಿಯೇಟ್ ಮಾಡಿಬಿಟ್ಟಿದೆ ನೋಡಿ ಸ್ನೇಹಿತರೆ. ಯಾವುದೇ ಮಾನದಂಡವಿಲ್ಲದೆ, ರಾಷ್ಟ್ರೀಯ ಅಥವಾ ರಾಜ್ಯದ ಮಹತ್ವ ಹಿನ್ನೆಲೆ ಇಲ್ಲದೆ ವಿವೇಚನ ರಹಿತವಾಗಿ ಪ್ರಜಾಪ್ರಭುತ್ವದ ದೇಗುಲ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಿಂತ್ಕೊಂಡು ಫೋಟೋ ಹೊಡ್ಕೊಳ್ಳೋದು, ಅಲ್ಲಿಂದನೇ ಕೂಗಾಟ, ಇದೆಲ್ಲ ನೀವು ಕೂಡ ವಿಡಿಯೋದಲ್ಲಿ ನೋಡಿರ್ತೀರ. ಇನ್ಸ್ಟಾಗ್ರಾಮಲ್ಲಿ ಆಗಲಿ, ರೀಲ್ಸಲ್ಲಿ ಆಗಲಿ, ಎಲ್ಲ ಕಡೆ ನೋಡಿರ್ತೀರ. ಈ ಥರ ಎಲ್ಲ ಕೂಡ ಎಲ್ಲೂ ಇದುವರೆಗೂ ಹಾಗೇ ಇಲ್ಲ. ಇದೊಂಥರ ಒಳ್ಳೇದು ಅಂತೀರಾ, ಕೆಟ್ಟದ್ದು ಅಂತೀರಾ, ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸ್ಬೇಕು. ನೋಡಿ, ರಾಜ್ಯದ ಮಹತ್ವದ ಹಿನ್ನೆಲೆಯಲ್ಲಿ ವಿವೇಚನ ರಹಿತವಾಗಿ ಪ್ರಜಾಪ್ರಭುತ್ವದ ದೇಗುಲ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಸಂದರ್ಭದ ಅದ್ರ ಮೇಲೆಲ್ಲ ನಿಂತ್ಕೊಂಡು ಕೂಗಾಟ, ಅದರ ಹೃದಯ ಭಾಗ ರಾಜಧಾನಿ ದುರಾಸೆ ಅಂತ ಹೃದಯ ಭಾಗ ಏನಿದೆ ಅದನ್ನೆಲ್ಲ ಸನ್ಮಾನ ಮಾಡಿದ ಸಂಭ್ರಮಾಚರಣೆ ವೇಳೆಯಲ್ಲಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರವನ್ನು ಇಂದು ಕರ್ನಾಟಕದ ಜನತೆ ದಿನವಿಡೀ ನಾವು ಕಿಡಿಕಾರ್ತೀವಿ. ಇದ್ರ ಮೇಲೆ ಕರ್ನಾಟಕದ ಜನತೆ ನಾವು ಏನಿದ್ದೀವಿ, ನಾವು ಜನಗಳ ಮೇಲೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಜನಗಳು ಕಿಡಿಕಾರಲೇಬೇಕು ಅಂತ ಅಂದ್ಬಿಟ್ಟು ಕೂಡ ಸಿದ್ದರಾಮಯ್ಯನವ್ರ ಮೇಲೆ ಕೋಪಗೊಳ್ತಿದ್ದಾರೆ. ಈಗ ಜನಗಳು ಏನಾಗುತ್ತೆ ಮುಂದೆ ಅಂತ ನೋಡಬೇಕು. ಏನು ಸ್ಟ್ರೈಕ್ ನಡೀತಾ, ಏನು ನಡಿಬೇಕು, ಇಲ್ಲಿ ನಡೆಯುತ್ತೆ, ಇಲ್ಲ ಬಂದ್ ಮಾಡ್ತಾರ, ಏನು ಮಾಡ್ತಾರೆ ಅನ್ನೋದನ್ನ ನೆಕ್ಸ್ಟು ಕಾದು ನೋಡಬೇಕು ಸ್ನೇಹಿತರೆ. ಸದ್ಯಕ್ಕೆ ನೋಡಿ ಮುಂದೆ ಈಗ ಏನಾಗುತ್ತೆ, ಈ ಗೌರವನ ಉಳಿಸ್ಕೋತಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ನೋಡಿ, ಗೌರವವನ್ನು ಉಳಿಸ್ಕೊಳ್ಳೋದ್ರ ಜೊತೆಗೆ ಗೃಹ ಸಚಿವರು ಕೂಡ ಪೊಲೀಸ್ ಅಧಿಕಾರಿಗಳ ತಲೆದಂಡ ಏನಾದರೂ ದಂಡ ಕೊಟ್ಟು ಮತ್ತೆ ಏನಾದ್ರು ಕೆಲಸಕ್ಕೆ ವಾಪಸ್ ಕರ್ಕೋತಾರ. ನೆಕ್ಸ್ಟು ತಲೆದಂಡ ಕೊಟ್ಟು ಪಡ್ಕೊಂಡಿರೋದು ನಿಜಕ್ಕೂ ಅದರ ಆಡಳಿತ ಕೂಡ ಏನು ಮಾಡ್ತಾರೆ ಅಂತ ಕೂಡ ಹೇಳೋಕ್ಕಾಗ್ತಾ ಇಲ್ಲ. ನೋಡಿ, ಕಾಂಗ್ರೆಸ್ ಸರ್ಕಾರವನ್ನು ಈ ಬಂಡತನಕ್ಕೆ ಅಂಟಿಕೊಳ್ಳುತ್ತಿರುವ ಕಾಂಗ್ರೆಸ್ ಸರ್ಕಾರವನ್ನು ನಾವು ಇತಿಹಾಸಕ್ಕೆ ಕಪ್ಪು ಚುಕ್ಕಿ ಅಂಟಿಸಿದ ಕಾರಣಕ್ಕೆ ಜನರೇ ಕಿತ್ತೊಗೆಯುವ ಅನಿವಾರ್ಯ ಸಂದರ್ಭ ಸಮೀಪಿಸುತ್ತಿದೆ ಅಂತ ಅಂದ್ಬಿಟ್ಟು ಕೂಡ ಜನಗಳು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಪೊಲೀಸ್ ಅಧಿಕಾರಿಯನ್ನು ದುರ್ಬಲ ನೋಡಿ ಬಲಿಪಶು ಮಾಡ್ಕೊಂಡಿರೋದು, ದುರ್ಬಲವಾಗಿ ಬಲಿಪಶು ಮಾಡ್ಕೊಂಡಿರೋದು ಇದೊಂಥರ ಚೆನ್ನಾಗಿ ಬರ್ತಾ ಇಲ್ಲ. ತಕ್ಷಣವೇ ಮೂವರು ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ನೀಡಿ ತಮ್ಮ ಗೌರವ ಕಾಪಾಡಿಕೊಳ್ಳಿ ಎಂದು.